Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. ಎಲ್ಲರಿಗೂ ನಮಸ್ಕಾರ. I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಂತ ಭಾವಿಸ್ತಾ ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ ಸ್ನೇಹಿತರೆ. ಇವತ್ತು ವರ್ಷದ ಕೊನೆಯ ದಿನ, ಎರಡು ಸಾವಿರದ ಇಪ್ಪತ್ತ್ನಾಲ್ಕದ್ದು ಕೊನೆಯ ದಿನ ಇವತ್ತು ಮಂಗಳವಾರ. ಹಾಗೆ ಈ ಒಂದು ವರ್ಷ ಆಲ್ಮೋಸ್ಟ್ ಹೀಗೆ ಕಳೆದು ಹೋಯಿತು ಸ್ನೇಹಿತರೆ. ನಾವು ಅಂದ್ಕೊಂಡಿದ್ದಂಥ ಕೆಲವೊಂದಿಷ್ಟು ಕೆಲಸಗಳು ಕೈಗೂಡಿದು, ಕೆಲವೊಂದಿಷ್ಟು ಕೆಲಸಗಳು ಕೈಗೂಡದೆ ಹಾಗೇ ಉಳಿದು ಅಲ್ವಾ ಸ್ನೇಹಿತರೆ. ಆಲ್ಮೋಸ್ಟ್ ಇದು ಪ್ರತಿಯೊಬ್ಬರಿಗೂ ಕೂಡ ಅನ್ವಯಿಸುತ್ತೆ. ಸಾಕಷ್ಟು ಒಂದು ವರ್ಷದಲ್ಲಿ ನಾವು ದಿನದಿಂದ ದಿನಕ್ಕೆ ಸಾಕಷ್ಟು ವಿಚಾರಗಳನ್ನು ವಿಚಾರ ಮಾಡ್ತೀವಿ. ಯಾವುದಾದ್ರೂ ಒಂದು ಕೆಲಸನ ಸಕ್ಸಸ್ ಮಾಡ್ಕೋಬೇಕು ಅಂತ ಅದಕ್ಕೆ ಶ್ರಮನೂ ಕೂಡ ಪಡ್ತಾನೆ ಇರ್ತೀವಿ. ಬಟ್ ಕೆಲವೊಂದೆಲ್ಲೋ ಸಕ್ಸಸ್ ಆಗ್ತಾವೋ, ಕೆಲವೊಂದು ಸಕ್ಸಸ್ ಆಗೋದೇ ಇಲ್ಲ. ಅದೇ ನಿಟ್ಟಿನಲ್ಲಿ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಯಾವುದಾದ್ರೂ ಒಂದೊಂದು ಸಕ್ಸಸ್ಸನ್ನು ಮಾಡಿಕೊಂಡೇ ಮಾಡಿಕೊಂಡೇ ಬಿಟ್ಟಿರ್ತಾರೆ. ಇನ್ನೂ ಕೆಲವೊಂದಿಷ್ಟು ಜನರಿಗೆ ಅದು ಹಾಗೇ ಉಳಿದಿತ್ತಲ್ವ. ಈ ಯಾರಿಗೆ ಯಾವ್ಯಾವ ಥರದ ಕನಸುಗಳು ಹಾಗೆ ಉಳಿದ್ವು, ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ಫ್ಯಾಮ್ಲಿಯರಿಗೆ ಆಗಿರ್ಬೋದು, ಅವ್ರದ್ದೇ ಆದಂಥ ಕೆಲವೊಂದಿಷ್ಟು ಒಂದು ಡ್ರೀಮ್ಗಳು ಇರುತ್ತೆ, ಕನಸುಗಳು ಇರುತ್ತೆ ಅಲ್ವಾ ಸ್ನೇಹಿತರೆ. ಇದು ಈ ವರ್ಷ ಖಂಡಿತವಾಗಿಯೂ ಸಕ್ಸಸ್ ಆಗಿಲ್ಲ ಅಂತ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ಬರ್ತಕ್ಕಂಥ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇನ್ನೇನು ಕೆಲವೇ ಕೆಲವು ಗಂಟೆಗಳಲ್ಲಿ ನಮಗೆ ಹೊಸ ಒಂದು ವರ್ಷ ಬರುತ್ತೆ, ಹೊಸ ಒಂದು ಹುರುಪು ಬರುತ್ತೆ. ಈ ಒಂದು ಹೊಸ ಹುರುಪು ಕೇವಲ ಹನ್ನೆರಡು ಗಂಟೆ ಮೇಲೆ wish you happy new year, wish you happy new year ಅಂತ ಹೇಳಿ ದಯವಿಟ್ಟು ಯಾರೂ ಮುಗಿಸೋದು ಬೇಡ. ನಾವು ಏನು ಅಂದ್ಕೊಂಡಿರ್ತೀವಿ, ನಾವು ಏನೆಲ್ಲ ಕೆಲಸ ಮಾಡಬೇಕು, ಏನೆಲ್ಲ ಕೆಲಸ ನಮ್ಮದು ಇನ್ಕಂಪ್ಲೀಟ್ ಆಗೈತಿ, ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯಾವುದು ಕೆಲಸ ಉಳೀತು, ಹಾಗೆ ಯಾವ ಯಾವ ಕಾರಣಗಳಿಂದ ಉಳೀತು, ಹಾಗೆ ನಮ್ಮ ಒಂದು ಕೆಲವೊಂದಿಷ್ಟು ಡ್ರೀಮ್ ಏನಿದ್ದು ಯಾಕೆ ಅದು ಕಂಪ್ಲೀಟ್ ಆಗಲಿಲ್ಲ, ಈ ಸಕ್ಸಸ್ ಆಗದೇ ಇರೋದಕ್ಕೆ ಏನು ಕಾರಣ, ಆ ಒಂದು ಕಾರಣನ ಹುಡುಕಿ ಖಂಡಿತವಾಗ್ಲೂ ಈ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಪ್ರತಿಯೊಬ್ಬರದ ಒಂದು ಕನಸು, ಪ್ರತಿಯೊಬ್ಬರದ ಒಂದು ಏನು ಒಂದು ಆಸೆ, ಏನೊಂದು ಸಕ್ಸಸ್ ಕಾಣಬೇಕು ಅಂತಿರ್ತಿರಲ್ಲ, ಖಂಡಿತವಾಗ್ಲೂ ಎಲ್ಲನೂ ಈಡೇರಲಿ ಅಂತ ನನ್ನ ಒಂದು ಯೂಟ್ಯೂಬ್ ನೋಡತಕ್ಕಂಥ ಪ್ರತಿಯೊಬ್ಬ ಫ್ಯಾಮ್ಲಿಗೂ ಕೂಡ ನಾನು ಈ ಒಂದು ಹ್ಯಾಪಿ ನ್ಯೂ ಇಯರ್ ವಿಶ್ ಮುಖಾಂತರ ಇದು ಒಂದು ಪ್ರಾರ್ಥನೆ ನಾನು ಕೂಡ ಮಾಡ್ತೀನಿ ಸ್ನೇಹಿತರೆ. ನಿಮ್ಮ ಒಂದು ಕನಸಿನ ಜೊತೆಗೆ ನಮ್ಮ ಒಂದು ಕನಸು ಕೂಡ ಕೆಲವೊಂದಿಷ್ಟು ಹಾಗೆ ಅಲ್ವಾ ಸ್ನೇಹಿತರೆ, ಯಾವುದು ಕಂಪ್ಲೀಟ್ ಆಗೋದೇ ಇಲ್ಲ. ಕೆಲವೊಂದಿಷ್ಟು ಇನ್ಕಂಪ್ಲೀಟ್ ಆಗಿ ಉಳಿದೇ ಬಿಡ್ತಾವು. ಕೆಲವೊಂದಿಷ್ಟು ಡ್ರೀಮ್ಗಳು ಮನುಷ್ಯನಿಗೆ ಆಸೆಗೆ ಮಿತಿನೇ ಇಲ್ಲ, ಆಸೆಗೆ ದುಃಖಕ್ಕೆ ಮೂಲ ಅಂತ ಗೌತಮ್ ಬುದ್ಧವ್ರು ಹೇಳಿಬಿಟ್ಟಿದ್ದಾರೆ. ಹಾಗೆ ಒಂದು ಮುಗೀತಂದರೆ ಇನ್ನೊಂದು ಕನಸು ಕಾಣ್ತಾನೆ ಇರ್ತೀವಿ ಅಲ್ವಾ. ಎಷ್ಟೇ ಇದ್ರೂ ಮನುಷ್ಯ ಅಂದಮೇಲೆ ಅಲ್ಪ ತೃಪ್ತಿನೇ ಅನ್ಕೋಬೋದು. ಅದಕ್ಕೆ ನಾನು ಹೇಳೋದು ಸ್ನೇಹಿತರೆ, ಕೆಲವೊಂದಿಷ್ಟು ಕನಸಾದರೂ ನಾವು ಈ ವರ್ಷದಲ್ಲಿ ಸಕ್ಸಸ್ ಆತಲ್ವ ಅಂತ ತುಂಬ ಸ್ಯಾಟಿಸ್ಫೈಯಿಂದ, ತುಂಬ ಒಂದು ಸಮಾಧಾನದಿಂದ, ತುಂಬ ಒಂದು ಖುಷಿಯಿಂದ ಈ ವರ್ಷನ ಹಾಗೆ ಮುಗಿಸಿದ್ವಲ್ವ. ನೆಕ್ಸ್ಟ್ ಬರ್ತಕ್ಕಂಥ ಹೊಸ ವರ್ಷನ ಬರಮಾಡ್ಕೊಳ್ತಾ ಹೊಸ ವರ್ಷದ ಜೊತೆಗೆ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ವರ್ಷದ ನನ್ನ ಈ ಒಂದು ಕೊನೆಯ ವಿಡಿಯೋ ತಮ್ಮೆಲ್ಲರಿಗೋಸ್ಕರ ಮಾಡಿದ್ದೆ. ನೋಡೋಣ ನಾವು ಯಾವ ರೀತಿಯಾಗಿ ಹ್ಯಾಪಿ ನ್ಯೂ ಇಯರ್ನ ಆಚರಿಸ್ತೀವಿ. ಆಲ್ಮೋಸ್ಟ್ ನಾವು ಟಿ ವಿ ಹೊಸದತ್ತ ಕಾಲೋನಿಯಲ್ಲಿದ್ದಾಗ ಫುಲ್ ಎಂಜಾಯ್ ಮಾಡ್ತಿದ್ವಿ. ಹನ್ನೆರಡು ಗಂಟೆ ಮಟ್ಟ ಅಲ್ಲಿ ಒಂದು ಆರ್ಕೆಸ್ಟ್ರಾ ಕರೆಸ್ತಿದ್ರು, ಫಂಕ್ಷನ್ಸ್ ನನ್ನ ಮಕ್ಕಳು ಕೆಲವೊಂದಿಷ್ಟು ಡ್ಯಾನ್ಸ್ ಇರ್ತಿದ್ವಿ. ಈಗ ಪ್ರತಿಯೊಬ್ಬರ ಮಕ್ಕಳು ಕೂಡ ಅಲ್ಲಿ ಫಂಕ್ಷನ್ಸ್ ಆಗ್ತಾನೆ ಇರ್ತಾವೆ, ಲೇಡೀಸ್ ಕ್ಲಬ್ ವತಿಯಿಂದ ಇರ್ತಿತ್ತು, ಅದನ್ನು ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಬಟ್ ನಾವು ಹುಬ್ಳಿಗೆ ಬಂದಮೇಲೆ ನಮ್ಮ ಮನೆಯಲ್ಲಿ ಒಂದು ವರ್ಷದ ಆಗ್ತಕ್ಕಂಥ ಒಂದು ಟಿ ವಿ ನೈನ್ ನ್ಯೂಸ್ ನೋಡಿಕೊಂಡು ಎಂಡಿಗೆ ಒಂದಿಷ್ಟು ಮೂಮೆಂಟನ್ನ ಎಂಜಾಯ್ ಮಾಡಿ ಇರ್ತಕ್ಕಂಥ ಫ್ಯಾಮ್ಲಿ ಮೆಂಬರಿಗೆಲ್ಲ ವಿಶ್ ಮಾಡಿಕೊಂಡು ಬರ್ತಿದ್ವಿ. ಅದ್ರ ಜೊತೆಗೆ ಈಗ ಮತ್ತೆ ಒಂದು ಎರಡನೇ ವರ್ಷ ಬಂತು, ಇದನ್ನು ಕೂಡ ಅಷ್ಟೇ ಸಂಭ್ರಮದಿಂದ ಆಚರಿಸ್ತೀವಿ. ತಾವು ಕೂಡ ಹೇಗೆಲ್ಲ ಹ್ಯಾಪಿ ನ್ಯೂ ಇಯರ್ನ ಆಚರಿಸ್ತಿದ್ರಿ, ಹೇಗೆಲ್ಲ ಆಚರಿಸ್ತಿದ್ದೀರಾ, ಏನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಅಂತ ಅನಿಸಿದರೆ ನನ್ನ ಒಂದು ಕಮೆಂಟ್ಸ್ ಬಾಕ್ಸಲ್ಲಿ ಬರೀರಿ. ನನಗೂ ಓದಿ ತುಂಬ ಖುಷಿ ಅನಿಸುತ್ತೆ, ಹೋ ಈ ರೀತಿ ಐಡಿಯಾ ಮಾಡಿದ್ರ, ಈ ರೀತಿ ಪ್ಲ್ಯಾನ್ ಮಾಡಿದ್ರ ಅಂತ. ಈ ಒಂದು ಪ್ಲ್ಯಾನು ಹನ್ನೆರಡು ಗಂಟೆ ಮೇಲೆ ಮುಗಿದು ಹೋದರೆ ಸರಿ. ಇನ್ನೂ ಬೇರೆ ಬೇರೆ ಕನಸುಗಳು ಉಳಿದಿದ್ವಿ ಅಲ್ವಾ, ಆ ಎಲ್ಲ ಕನಸುಗಳನ್ನು ಸಕ್ಸಸ್ ಮಾಡೋದಕ್ಕೆ ಬರೀ ಪ್ಲ್ಯಾನ್ ಮಾಡ್ತಾ ಕೂಡಬೇಡಿ. ದಯವಿಟ್ಟು ಏನಾದರೂ ಪ್ರಯತ್ನನ ಮಾಡಿ, ಹೊಸದೊಂದು ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸರಿ, ಇವು
ಓಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ಡಿಸೆಂಬರ್ದ ಟೂ ತೌಸಂಡ್ ಟ್ವೆಂಟಿ ಫೋರ್ದ ನನ್ನ ಕೊನೆಯ ವಿಡಿಯೋ ಆಗಿರುತ್ತೆ. ನಿಮ್ಮ ಒಂದು ಸಪೋರ್ಟ್ ಸದಾ ಇರಲಿ. ಓಕೆ, ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.